ಎಲ್ಲರಿಗೂ ನಮಸ್ಕಾರ. ಯಾರಾದರೂ ಫಾಸ್ಟ್ ಫುಡ್ ಉದ್ಯಮವನ್ನು ಸ್ಥಾಪನೆ ಮಾಡಲಿಕ್ಕೆ ಬಯಸಿದರೆ ಕೆನರಾ ಬ್ಯಾಂಕ್ ವತಿಯಿಂದ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಹೆಗಡೆ ರಸ್ತೆ, ಕುಮಟಾ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಈ ಒಂದು ತರಬೇತಿ ಸಂಸ್ಥೆ ವತಿಯಿಂದ ಕನಿಷ್ಠವಾಗಿ 12 ದಿನಗಳ ಒಂದು ಉಚಿತವಾಗಿರತಕ್ಕಂಥ ಊಟ ಹಾಗೂ ವಸತಿಯೊಂದಿಗೆ ತರಬೇತಿಯನ್ನು ನೀಡ್ತಾರ. ಆದರೆ ಈ ಒಂದು ತರಬೇತಿ ಪ್ರಾರಂಭವಾಗುವಂಥ ದಿನಾಂಕ 2025ರ ಜುಲೈ 21ರಂದು ಪ್ರಾರಂಭವಾಗಿ 2025ರ ಆಗಸ್ಟ್ 1ರವರೆಗೆ ಇರುವಂಥದ್ದು. ಆದರೆ ಇದರಲ್ಲಿ BPL ಕುಟುಂಬದ ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆಯನ್ನು ಕೂಡ ನೀಡಲಾಗ್ತದ. ಅದಷ್ಟೇ ಅಲ್ಲದೆ ಆ ಒಂದು ಅಭ್ಯರ್ಥಿಗಳು 18ರಿಂದ 45 ವರ್ಷದ ಒಳಗಿನವರು ಇರಬೇಕು. ಅವರಿಗೆ ಕನ್ನಡ ಓದಲು ಮತ್ತು ಬರೆಯಲು ಕಂಪಲ್ಸರಿ ಬರಲೇಬೇಕಾಗ್ತದ. ಅವರಿಗೆ ಯಾವುದೇ ರೀತಿಯಾಗಿ ಒಂದು ಸ್ವ ಉದ್ಯೋಗವನ್ನು ಪ್ರಾರಂಭಿಸಲಿಕ್ಕೆ ಆಸಕ್ತಿ ಇರಬೇಕು. ಆದರೆ ಆ ಒಂದು ಅಭ್ಯರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಗಳು ಏನೇನೆಂದ್ರೆ, ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ರೇಷನ್ ಕಾರ್ಡ್ ಬೇಕು, ಪ್ಯಾನ್ ಕಾರ್ಡ್ ಬೇಕು, 4 ಪಾಸ್ಪೋರ್ಟ್ ಸೈಜ್ ಫೋಟೋಗಳು ಬೇಕು. ಇವೆಲ್ಲದರ ಒಂದು ಜೆರಾಕ್ಸ್ ಪ್ರತಿಯನ್ನು ಬೇಕಾಗ್ತದ. ನೀವು ಯಾವುದೇ ರೀತಿಯಾಗಿ ಈ ಒಂದು ತರಬೇತಿಯನ್ನು ಪಡ್ಕೊಳ್ಳಿಕ್ಕೆ ಬಯಸಿದ್ರೆ, ನೀವು ರಿಜಿಸ್ಟರ್ ಮಾಡ್ಕೊಳ್ತೀರಾ ಅಂದ್ರೆ ಅವರ ಒಂದು ಮೊಬೈಲ್ ಸಂಖ್ಯೆನ ನಾನು ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅವರಿಗೆ ಕರೆ ಮಾಡ್ರಿ, ಹೆಚ್ಚಿನ ಒಂದು ಮಾಹಿತಿಯನ್ನು ಕೂಡ ತಿಳ್ಕೊಳ್ರಿ. ನಾನು ಒಂದು ರೀತಿಯಲ್ಲಿ business ಅನ್ನ ಮಾಡ್ತೀನಿ, ಸ್ವ ಉದ್ಯೋಗವನ್ನು ಪ್ರಾರಂಭ ಮಾಡ್ತೀನಿ ಅನ್ನುವಂಥವ್ರು ಈ ಒಂದು ತರಬೇತಿಯನ್ನು ಪಡ್ಕೊಳ್ರಿ, ಭಾರಿ ಅನುಕೂಲವಾಗ್ತದ. ಮುಂದಿನ ಮಾಹಿತಿ ಒಳಗೆ ನಾನು ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.